ಅಲ್ಲ, ನಿಜಕ್ಕೂ ನಮ್ಮವ್ವ ಹಿಂಗೆ ಬದ್ದಾಯ್ತಾಳೆ ಅಂತ ಅನ್ಕೊಂಡಿತ್ತಿಲ್ಲ ಕಣ್ರಿ ನಾನು. ಯಾವ ಥರ ಬದಲಾಗಿದ್ದಾಳ್ರಿ. ಹಾಂ, ನನಗಿಂತ ಹಂಗಾರೆ ಅವರೇ ಹೆಚ್ಚಾಗ್ಬಿಟ್ರೆ ನೋಡಿ ಯಾವ ಬುದ್ಧಿ ಕಲ್ತಾವಳೆ. ನನ್ನ ಮಗನಿಗೇನು ಕೊಡಾನೆ, ನಿನಗೆ ಕೊಟ್ಬಿಟ್ರೆ ಅಂತಾಳೆ.
ನಾನು ಹೇಳಿ ನೀನೆಲ್ಲ ಅರ್ಥ ಮಾಡ್ಕೊತಿದ್ದೆ. ಏನು ನಮ್ಮವ್ವ ನನಗೋಸ್ಕರ ಪ್ರಾಣನೇ ಕಿತ್ಕೊಡ್ತಾಳೆ ಅಂತಿದ್ದೆ. ನೋಡ್ದ ಈಗ ಹೆಂಗಾಯ್ತು ಅಂದ್ಬಿಟ್ಟು. ನನಗೆ ಗೊತ್ತು ಅವ್ನು ಯಾವ್ದೇ ಕಾರಣಕ್ಕೂ ಆಯ್ಕಿಲ್ಲ ಅಂತ, ಕೊಡಕ್ಕಿಲ್ಲ ಅಂದ್ಬಿಟ್ಟು. ಓ ತಲೆಗೆಡ್ಸ್ಕೊಬೇಡ ಬಿಡು ಅತ್ತಾಗೆ, ಬೇಡವೇ ಬೇಡ ಅತ್ತಾಗೆ.
ಅದೇ ಬೇಡ ಅಂತೀರಿ ನೋಡಿ, ಅವ್ರ ಆಟ ಚಾಲದ ಮೇಲೆ ನಾವು ತಗೊಳ್ಳೇಬೇಕು. ಏನು ಏನು ಮನೆ ನೋಡಲಿ ಅಂದ್ಬಿಟ್ಟು ಜಯಮ್ಮ ಅಮ್ಮ ನೋಡವ ನೋಡಿ ಚೆನ್ನಾಗಿದ್ದದ ಸುತ್ತಮುತ್ತ ನೋಡು ಹೆಂಗಿದದು. ಏನು ನಾವು ನೋಡೇ ಇಲ್ವೇನೋ ಯಾವ ಕಾಲದಲ್ಲಿ ಅನ್ನಂಗೆ ಅವಳು ಅಂತಾಳೆ, ರಶ್ಮಿನೂ ಅಂತಾಳೆ. ಆಂಟಿ ಬನ್ನಿ ಮನೆಯೆಲ್ಲನೂ ತೋರಿಸ್ಕೊಡ್ತೀನಿ, ಮನೆಯೆಲ್ಲನೂ ತೋರಿಸ್ಕೊಡ್ತೀನಿ ಅಂತಾಳೆ. ಏನೋ ನಾನು ಕಂಡಿಲ್ವಾ ಎಂತ ಮನೆ ನೋಡೇ ಇಲ್ವಾಗ ನಾನು ಎಲ್ವೇ? ಹಾಂ, ನೋಡೇ ಇಲ್ವಾ ರೀ? ಆ ಥರ ದುರಂಕಾರ ಬರ್ತದೆ ಅಂದ್ಬಿಟ್ಟು ಅಯ್ಯಪ್ಪ ಏನು ಯಾವ ಥರ ಆಡೋರು ಅಂಥವ್ರ ಮುಂದ್ಗಡೆ ನಾವ್ಯಾಕೆ ತಗೊಳ್ದಾನೆ ಇರೋಕ್ಕಾಗದು. ಈಗ ನಮ್ಮ ಅವ್ವ ಏನು ಅನ್ಕೊಳಕಿಲ್ಲ ನೋಡಿ, ನಾನು ಕಾಸು ಕೊಟ್ಟಿಲ್ದವಕ್ಕೆ ಅವ್ರ ಮನೆ ತಗೊಳ್ಳೋ ಯೋಗ್ಯತೆ ಇಲ್ಲ ಅವಕ್ಕೆ ಅನ್ಕೊಳಕಿಲ್ವಾ? ಹೆಂಗೆ ಹೆಂಗೆ ಮಾತಾಡ್ತಾಳೆ ಗೊತ್ತಾ ನಮ್ಮವ್ವ, ಏನು ಸಾಮಾನ್ಯದಳಲ್ಲ. ಅದೇ ತಗೊಳಕಿಲ್ಲ ನಾನು, ಅದು ತಗೊಳಕಾಯ್ತದ ಆಕಿ ತಗೊಳಕಾಯ್ತದ ಅಂತ ತಲೆ ಕೆಡ್ಸ್ಕೋಬೇಕು. ಅವ್ರ ಆಟೋದ ಮೇಲೆ ತಗೊಳ್ನೆ ತಗೋಬೇಕು, ಮತ್ತೆ ತಗೊಳ್ದಾನೆ ಇರೋಕ್ಕಾಯ್ತದ?
ಸರಿ ಕಲೆ, ಹೆಂಗೆ ತಗೊಳಕತ್ತದ ಈಗ? ಹೆಂಗೆ ತಗೊಳಕತ್ತದ ಹೇಳು. ನನ್ನ ಕಾಸು ಇದ್ದಿದ್ರೆ ನಾನು ಬಡ್ಡೆಯಿಂದ ಸಡನ್ನಾಗಿ ಹೋಗಿ ರಿಜಿಸ್ಟರ್ನೇ ಮಾಡಿಸ್ಕೊಬಿಡೋನು, ನಿನ್ನ ಹೆಸ್ರು ಮಾಡಿಸ್ಬಿಡೋನು. ಏನು ಮಾಡಿ ಕೈಲಿ ಕಾಸು ಇಲ್ದವಕ್ಕೆ ಇವತ್ತು ಬಂಡ್ ಬಡ್ಡೆ ಇದ್ದಂಗೆ ನನ್ನ ಇರ್ತಿಗೂ ಮಾನ ಮರೋದಿಲ್ಲ ಹೋಯ್ತಾ ಇದ್ರು ನೋಡ್ದೆ ಸುಮ್ಮ ಕೂತೀವಿ. ಏನು ಮಾಡಬೇಕು ಹೇಳು ಮತ್ತೆ.
ಸರಿ ಕಣ್ರಿ, ಹಳೆ ಮನೆ ಏನು ಮಾಡೋಕ್ಕೆ ಮಾರ್ಬಿಡಕ್ಕಾಯ್ತದೆ ಬಿಡಿ. ಹಳೆ ಮನೆ ಮಾರ್ಬಿಟ್ರೆ ಎಷ್ಟು ಕೊಟ್ಟರು?
ಎಷ್ಟು ಕೊಟ್ಟಾರಲೇ, ಎಷ್ಟು ಕೊಟ್ಟಾರು ಹೇಳು. ಒಂದು ಹೆಚ್ಚು ಕಮ್ಮಿ ಒಂದು 10 ಲಕ್ಷ ತಗೋಬೋದು ಅಷ್ಟೇ. ಯಾರು ತಗೊಳ್ಳೋರು ಯಾರು ಸಡನ್ನಾಗಿ?
ಅದೇ ಬಾವನ್ ಫೋನ್ ಮಾಡೀವ್ರಿ ನಿಮ್ಮ ದೊಡ್ಡಪ್ಪನ ಮಗನಿಗೆ, ಅವ್ರು ತಗೊಳಕ್ಕಿಲ್ವಾ?
ಅಣ್ಣನ ಕೇಳಬೇಕು ತಗೊಳೋದು ಹೆಂಗೆ ಅಂದ್ಬಿಟ್ಟು. ಅದನ್ನೂ ಹಳೆ ಮನೆನ ಕೊಟ್ಬಿಟ್ರೆ ಅದೊಂದು 10 ಲಕ್ಷ ಆಯ್ತದೆ. ನಿನ್ನ ಒಡವೆಗಳು ಎಲ್ಲನೂ ಎಲ್ಲನೂ ಮಡ್ಗದ?
ಎಲ್ಲ ಒಡವೆಗಳು ರೀ, ಇನ್ನು ಅಷ್ಟಪ್ಪ ಮನೆ ತಗೊಂಡು ಒಡವೆಗಳಿಲ್ದ ನಿಂತ್ಕೊಂಡ್ರೆ ಚಂದ ರೀ, ಹೆಂಗ್ರಿ ಮಾಡೋದು?
ಅವು ಸದ್ಯಕ್ಕೆ ರೋಡ್ಗಳು ತಕೋ ಅದೇ ತರ್ದವ. ಆಮೇಲೆ ಬೇಕಾದ್ರೆ ಹೆಂಗಾರೆ ಶುಂಠಿ ದುಡ್ಡು ಬಂದ್ಮೇಲೆ ಬಿಡ್ಸ್ಕೊಳಕ್ಕಾಯ್ತದೆ. ಮಾರಿದ್ರೇನು ಒಂದು 30 ಲಕ್ಷ ಗಂಟ್ಲು ಆಯ್ತದೆ. ಗಿರ್ವಿಟ್ರೆ ಎಷ್ಟು? ಒಂದು 10-15 ಲಕ್ಷಕ್ಕೆ ಮಡಿಕ್ಸ್ಕೊತಾರೆ.
ಅಷ್ಟೇ ಸಾಕೊಮ್ಮೆ ಬಿಡ್ಸ್ಕೊಳಕ್ ಬೇಡವಾ? ಅಲ್ಲಿಗೆ 25 ಲಕ್ಷ ಆಯಿತು ಅಂದ್ರೆ ಹಳೆ ಮನೆದು ಸೇರಿ ಒಡವೆದು ಸೇರಿ.
ಹಾಂ,
ಮತ್ತೆ ಇನ್ನು ಬಾಕಿದ್ಕೆ ಹೆಂಗೆ ಮಾಡೋದು? ಅದೇ ಯಾವುದೋ ದುಡ್ಡು ಮಡ್ಗಿನಿ ದುಡ್ಡು ಮಡ್ಗಿನಿ ಅಂತಿರಲ್ಲ, ಎಷ್ಟಿದದು?
ಎಷ್ಟಿದೆ ಸದಿ? ವ್ಯವಸಾಯ ಗಿವ್ಸಾಯಕ್ಕೆಲ್ಲ ಮಾಡೀನಿ. ಒಂದು ಹೆಚ್ಚು ಕಮ್ಮಿ ಒಂದು 10 ಲಕ್ಷ ಅದೇ ಕಣ್ಣು ಸದಿ.
10 ಲಕ್ಷ ಇದ್ದದು. ಮತ್ತು ಈಗ ಎಲ್ಲಿಟ್ಟಿದ್ದೀರಿ?
ಏ ಬಡ್ಡಿ ಬಿಟ್ಟಿವ್ನಿ.
ಅವರೆಲ್ಲ ಕೊಡ್ಬೇಕು ತಾನೇ?
ಅದೇ ಬಂದಿರೋದು ಪೀಕ್ಲಾಟ. ಬಡ್ಡಿನೇ ಕೊಟ್ಟಿಲ್ಲ, ಬಡ್ಡಿ ತಾವು 6 ತಿಂಗಳು 7 ತಿಂಗಳಾಗದೆ ಅಲೆ ಅದೆಲ್ಲ ಲೆಕ್ಕ ಕಂಡೆ ನಾನು 20 ಲಕ್ಷ ದುಡ್ಡು ಮಡಗಿವ್ನಿ ಅಂತಿರೋದು.
6 ತಿಂಗಳು 7 ತಿಂಗಳಿಂದಾನೇ ಬಡ್ಡಿ ಕೊಡ್ದೆ ಹೋದರು ಈಗ ಇದ್ದಕ್ಕಿದ್ದಂಗೆ ದುಡ್ಡು ಬಡ್ಡಿ ಎಲ್ಲ ಕೊಟ್ಟಂಗಾಯ್ತಾ? ಬಿಸಾಕಿ ಅದನ್ನ ಆಗ್ನಾರ್ ಕೆಲಸ ಕತೆ.
ಅಲ್ಲ ಕಲೆ, ನಿಮ್ಮ ಅವ್ವ ಒಂದು 10 ಲಕ್ಷ ಕೊಟ್ಬಿಟ್ಟಿದ್ರೆ ಏನಾಯ್ತಿತ್ಲೆ? ಏನಾಯ್ತಿತ್ತು? ನಾನು ಅದನ್ನೇ ಹೆಂಗಾರು ಮಾಡಿ ಸರಿ ಮಾಡೋದಂತ ಅನ್ಕೊಂಡೆ. ಒಟ್ಟಿಗೆ ಬೇಡ ಬಿಡತ್ತಾಗೆ, ಕೈ ಬಿಟ್ಟಾಕದ, ಇದ್ರ ಸಮಸ್ಯೆ ಬೇಡ.
ರೀ ಸುಮ್ಮನೆ ಇರಿ. ಈಗ ಆಗಿದ್ದು ಈಗ ಬಾ ಒಂದು 10 ಲಕ್ಷ ಒಡವೆ 15 ಲಕ್ಷ, ಅಲ್ಲಿ 25 ಲಕ್ಷ ಆಯ್ತಾ? ಮನೆ ಮೇಲೆ ಲೋನ್ ಎಷ್ಟು ಕೊಟ್ಟರು?
ಕೊಡ್ತಾರೆ, ಒಂದು 20 ಲಕ್ಷ ಗಂಟೆ ಕೊಡ್ತಾರೆ.
ಅದೊಂದು 20 ಲಕ್ಷ, ಅಲ್ಲಿಗೆ ಎಷ್ಟಾಯ್ತು? 25, ಒಂದು 20, 45 ಲಕ್ಷ ಸಾಕಾಯ್ಕಿಲ್ವಾ?
ಏ ಆಯ್ಕಿಲ್ಲ ಆಯ್ಕಿಲ್ಲ ಬಿಡು, ಸಾಕಾಯ್ಕಿಲ್ಲ ಕಂತೆ. 50 ಲಕ್ಷ ಬಂತೆ ಮನೆ, ರಿಜಿಸ್ಟರ್ ಖರ್ಚು ಅದು ಇದು ಅನ್ಕೊಂಡು 10 ಲಕ್ಷ ಎಕ್ಸ್ಟ್ರಾ ಬೇಕು, 60 ಲಕ್ಷ ಬೇಕಂಡ್ಲೆ.
60 ಲಕ್ಷ ಬೇಕ್ರಿ, ಹೆಂಗ್ರಿ ಮಾಡೋದು ಮತ್ತೆ? ಮತ್ತೆ ಎಷ್ಟು ಗ್ಯಾರಂಟಿಗೆ ಹೇಳಿದ್ರಲ್ಲ ನೀವು? ಅಲ್ಲ, 60 ಲಕ್ಷ ಕೊಟ್ಬಿಟ್ಟಿದ್ರೆ ಎಲ್ಲ ಸರಿಯಾಗಿ ಹೋಗದ?
ಆಗದಲ್ಲ, ಇನ್ನು 10 ಲಕ್ಷ ಸೇರಿಸಿದ್ರೆ 45, 10 ಸೇರಿಸಿದ್ರೆ 55 ಆಗದಲ್ಲ. ಅದ್ರ ಲೆಕ್ಕ ನಾನು ಹೇಳಿದ್ದು.
ಸರಿ ತಡೀರಿ, ಅವ್ ಈಕ್ಳು ಬರ್ತಾರಲ್ಲ, ಅವ್ರನ್ನ ಸೂರ್ಯಚಂದ್ರನ್ ಕೇಳದ, ಅವ್ರು ಯಾವ್ದಾರು ಮಡಗಿದಾರೆ ಹೆಂಗೆ ಅಂತ.
ಕತ್ ಕೇಳದ ಬಿಡು, ಕೇಳು. ಯಾವ್ದಾದ್ರು ದುಡ್ಡು ಗಿಡ 2 ವರ್ಷ 3 ವರ್ಷ ಹೋಗಿ ಅತ್ತೆ ಮನೆ ಸೇರ್ಕೊಂಡಿದ್ರಲ್ಲ, ಆಗ ಯಾವ್ದಾದ್ರು ದುಡ್ಡು ಮಡಿಗಿಡಿಕೊಂಡಿದ್ರೆ ಹೆಂಗೆ ಕೊಡ್ರಪ್ಪ ಮಡಗಿದ್ರೆ ಮನೆ ತಕತೀವಿ ನಾವೇನು ಅದೇ ಮೇಲೆ ಹಾಕ್ಸ್ಕೊ ಹೋಯ್ಕಿಲ್ಲ, ಮನೆ ತಗೋಬೇಕು ಕತೆ ಅಂದ್ಬಿಟ್ಟು ಕೇಳು.
ಕೇಳಕ್ಕಾಯ್ತದ, ಆಕಿ ಬರ್ತಾರಲ್ಲ ಈಗ ಕೆಲ್ಸದಿಂದಾಗ, ಇಬ್ಬರನ್ನು ಕುಣ್ಸ್ಕೊಂಡು ಕೇಳೋದು ಏನಂತೆ.
ಕೇಳು ಕೇಳು. ಅಲ್ಲ ಕಲೆ, ನಿಮ್ಮ ಅವ್ವನಿಗೆ 12 ವರ್ಷ ಇರ್ಸ್ಕೊಂಡಿದ್ದ ನಾವು, ನೀ ಎತ್ತಿದದ ನೀ ಎತ್ತು. ಓಹೋ, ಮತ್ತೆ ಯಾಕೆ ಬಂದಿಲ್ಲ ಈಗ ಗಿರ್ಚ್ಕೊಂಡು ನಿಮ್ಮವ್ವ ಹೇಳ್ತೀಯಲ್ಲ? ಬೋದ್ರೆ ಬೇಕಾದ್ರೆ ಬೋದೆ ಬಿಡು, ನಮ್ಮ ಅವ್ವನಿಗೆ ಹಿಂಗೆಲ್ಲ ಮಾತಾಡ್ತೀಯಲ್ಲ ಅಂತ ನೀನು. ಅವ ಅಮ್ಮನ ಬುದ್ಧಿ ಸಟಿಗೂ ಹಿಡಿಯಕ್ಕಿಲ್ಲ ನನಗೆ ಗೊತ್ತಾ? ಹೊಸ್ದಾಗ್ಲೇ ಒಂಥರ, ಉಂಡಾಗ್ಲೇ ಒಂಥರ. ಏನು 10 ಲಕ್ಷ ದುಡ್ಡಿಗೆ ಬೇರೆ ಬಾಳ್ತಿತ್ತಿಲ್ವಂತ ನೀನು? ಈಗ ಆಸ್ತಿ ಬದುಕ ಮಗ ಉಂಟೆ ಅಲ್ವಾ, ನಿಮ್ಮ ಅಣ್ಣ ಉಂಟೆ ಅಲ್ವಲೇ, ಹೇಳು ನೀನೇ.
ಅಯ್ಯೋ, ಏನಾರು ಮಾಡ್ಕೊಳ್ಳ ಹಾಕಿ, ನಮ್ಗೆ ಯಾಕೆ ಅವ್ರು ಸುದ್ದಿ ಕಟ್ಕೊಂಡು ನಮ್ಗೆ ಏನ್ರಿ? ಯಾವುದೇ ಕಾರಣಕ್ಕೂ ಮನೆ ತಗೊಳ್ದಂಗೆ ಇರ್ಬಾರ್ದು.
ಓ, ದುಡ್ಡಿಗೇನು ಮಾಡೋದು ಒಳ್ಳೆ, ನೀನೇನೇ ಹೇಳ್ತೀಯ, ದುಡ್ಡಿಗೇನು ಮಾಡೋದು ಹೇಳು ಮತ್ತೆ.
ಸೂರ್ಯಚಂದ್ರನ್ ಕೇಳೋ ಸುಮ್ಕಿರಿ, ಅವ್ರ ಹಸಿ ಮಡಗಿದಾರೆ ಹೆಂಗೆ ಅನ್ಬಿಟ್ಟು.
ಕೇಳವ ಬರ್ತಾರೆ ಕೆಲಸದಿಂದ, ಕುಣ್ಸ್ಕೊಂಡು ಕೇಳು, ನೋಡೋದು ಏನಂದರು ಅಂತ. ನಿಮ್ಮ ಅವ್ವನ ಅವಸಿ ದೂರದಲ್ಲೇ ಮಡ್ಗವ ಇನ್ಮೇಲಾರುವೆ.
ಗೊತ್ತಾಯ್ತಲ್ಲ ಬಿಡಿ, ಇನ್ನೇನು. ಏನು ಮಗ ಮಗ ಅನ್ಕೊಂಡು ಒಸಿ ಅಲ್ಲ ಕಣ್ರಿ, ಒಸಿ ಮಾತಾಡ್ನಿರ. ಅಯ್ಯಪ್ಪ, ನನಗೆ ನಮ್ಮ ಅವ್ವನ ನಿಜಕ್ಕೂ ಮಾತಾಡ್ತಾ ಇರೋದು ಅನ್ಸ್ಬಿಡ್ತು.
ಓ, ಈಗ ಮಗ ಹೋಟ್ಲು ಗಿಟ್ಲು ಮಡಿಕೊಂಡು ದುಡ್ಡು ಸಂಪಾದನೆ ಮಾಡ್ತಾವನೆ, ಇನ್ನೇನು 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 ಅವ್ರ ಹಂಗು ಅನ್ನಂಗೆ ಲೆಕ್ಕಾಚಾರ. ಆವತ್ತು ನಿಮ್ಮ ಅಣ್ಣ ಕುಡ್ಕೊಂಡು ಇಸ್ಬಿಟ್ಟಾಡ್ಕೊಂಡು ತಿರ್ತಿದ್ದಾಗ ನೀನು ಕರ್ಕೊಂಬಂದು ಇಸ್ಕೊಂಡೆ, ಆಗ ಬೇಕಾಗಿತ್ತು ಮಗಳು. ಇವತ್ತು ಯಾಕವ ಬೇಕಾದಂಗೆ ಬದುಕ್ತಾರೆ.
ಇರ್ಲಿ ಇರ್ಲಿ ಸುಮ್ಕಿರಿ, ಗೊತ್ತಾಯ್ತದೆ.
ಸರಿ ಆಯಿತು, ಅಲ್ಲಿ ತಕೊಟ್ಟು ಬರ್ತೀನಿ. ಅವ್ರು ಬಂದರೆ ಕೇಳಿರು, ಹಿಂಗೆ ಈ ಥರ ಹಿಂಗೆ ಮನೆ ತಗೋತೇವಿ, ಎಲ್ಲರೂ ದುಡ್ಡು ಜೋಡ್ಸ್ ಮಡ್ಗಿದ್ರೆ ಕೊಡ್ರಪ್ಪ ಅಂತ. ಇನ್ನೇನು 2 ವರ್ಷ ಹೋಗಿರಲ್ಲ ಅವ್ರ ಅತ್ತೆ ಮನೆಗೆ, ಆ ಸಾಂಬಳ ದುಡ್ಡನ್ನು ಏನು ಮಾಡಿದ್ರು ಅಂತ ಕೇಳ್ದ.
ಅಯ್ಯೋ, ನಾನೇ ಕೇಳನೆ, ಅದನ್ನ ಬೇರೆ ಜಗಳ ಮಾಡಲಿ ಅಂದ್ಬಿಟ್ಟು ಕೇಳೋಣ. ಹಂಗೆ ಕೇಳಲಿಲ್ಲ, ಈಗ ಕೇಳಿದ್ರು ಒಂದು ಒಳ್ಳೆ ರೀತಿಯಲ್ಲಿ ಕೇಳಿ. ನೀವು ಜಗಳ ಮಾಡ್ಬಿಟ್ಟಿರಿ ಮೇಲೆ ಹಿಂಗೆ ಮನೆ ತಕತೇವಿ ಕಣ್ರಪ್ಪ, ನಿಮ್ಗಲ್ವ ತಕತಾ ಇರೋದು, ದುಡ್ಡು ಗಿಡ್ಡು ಜೋಡ್ಸ್ ಮಡಗಿರ್ ಕೊಡ್ರಲ್ಲ ಅಂತ ಕೇಳಿ, ಆಮೇಲೆ ಜಗ್ಗಿಗ್ಳಿಗೆ ಬಿದ್ಬಿಟ್ಟಿರಿ.
ಓ ಸರಿ ಬಿಡ್ಲೆ, ನಾನೇ ಜಗಳ ಬಿಡನೆ, ನಾವು ಜಗಳ ಗಿಗಳ ಏನಿಲ್ಲ, ಕೇಳ್ತೀನಿ ಬಿಡು. ಅಷ್ಟಕ್ಕೆ ಏನಾರು ಬಂದ್ರೆ ನೀನೊಂದು ಮಾತಂಗೆ ಹಂಗಿರು.
ಹ್ಞೂ ಸರಿ, ಅಷ್ಟೊಂದು ಬಂದ್ರಂಗೆ ಅಂತೀನಿ ಬಿಡಿ.
ಕೊಡ್ತೀನಿ, ಯಾರು ಕೇಳ್ತೀನಿ, ಅದನ್ನ ಸಾಲ ಕೊಟ್ಟಿನಿಲ್ಲ, ಕೊಟ್ರಪ್ಪ ಬಡ್ಡಿ ದುಡ್ಡು ನಂಗೆ ಬೇಕು ಅಂದ್ಬಿಟ್ಟು ಕೇಳ್ತೀನಿ, ನೋಡೋದು ಬಡ್ಡಿ ತಗೋ ಏನಂದವು ಅಂದ್ಬಿಟ್ಟು.
ಸರಿ ಕೇಳಿ ನೋಡದ. ಹಂಗೆ ಬಾವಂಗೆ ಫೋನ್ ಮಾಡಿ ಹೇಳ್ರಿ, ಹಳೆ ಮನೆಗೆ ತಕೊಳ್ಳೆ ತಗೆ, ಇನ್ನೇನು ನಾವು ಇನ್ನೇ ಯಾಕೆ ಅಲ್ಲಿಗೆ ಅಲ್ಲಿ ಇಲ್ಲಿ ಎಲ್ಲ ಏನು ಮಾಡಕ್ಕೆ, ಹೆಂಗು ಮೈಸೂರಲ್ಲಿ ಮನೆ ತಕತೀವಲ್ಲ.
ಹಂಗಂತೀನಿ ಬಿಡು, ಅಣ್ಣನ ಕೊಟ್ಟು ಮಾತಾಡ್ತೀನಿ ನಾನು.
ಅವನುವೇ ತಕೊಳ್ಳಂತೆ, ತಕತಾನೆ ಕತೆ. ಅವನಿಗೂ ಎರಡು ಗಂಡು ಮಕ್ಳವೇ, ತಕೊಳ್ಳಂತೆ.
ಏನಾರು ಮಾಡಿ, ಅದು ನನಗೆ ಗೊತ್ತಿಲ್ಲ. ಒಟ್ಟಿಗೆ ಮೈಸೂರಲ್ಲಂತೂ ಮನೆ ತಗೋಬೇಕು ಅಷ್ಟೇ ನನಗೆ ಗೊತ್ತಿರೋದು. ನಾನು ಇಷ್ಟು ಕೇವಲವಾಗಿ ನೋಡಿದ್ಮೇಲೆ ನಗದು ಬಿಡ್ತಾರೆ ಗೊತ್ತಾ? ನಮ್ಮ ಅವ್ವ ಏನು ಹೇಳಕ್ಕಿಲ್ಲ ಅನ್ಕೋಬಿಡಿ. ನಮ್ಮ ದೊಡ್ಡವನ ಕುಟೆ ಎಲ್ಲ ಹಿಂಗೆ, ನಮ್ಮ ದೊಡ್ಡವ ಸಾವಿತ್ರ ಕುಟೆ ಎಲ್ಲ ಹೇಳಿರ್ತಾಳ ಅವಳು, ನಂಗೆ ಗೊತ್ತು. ಹಿಂಗೆ ದುಡ್ಡು ಕೇಳಕ್ಕೆ ಬಂದವಳಲ್ಲ, ಹಂಗೆ ಹಿಂಗೆ ಅಂತ ಅಂತರ ಮುಂದ್ಗಡೆ ಜಾರ್ ಬಿದ್ದಂಗೆ ಆಗ್ಬಿಡ್ದು. ನಾವು ಮನೆ ತಗೊಂಡು ಅವ್ರನ್ನ ಕರಿಬೇಕು. ಈಗ ಹೆಂಗೆ ಕರೆದಿದ್ರು ಆರೋಗ್ಸಕ್ಕೆ, ಹಂಗೆ ನಾವು ಕರಿಬೇಕು, ಸರಿಯಾ?
ಕರೆಯಕ್ಕಾಯ್ತು ತಾಂಡು ನೋಡದ, ದುಡ್ಡ ಒಂದು ಬೇಡ್ದ ಹೇಳಿದ್ನೇ ಹೇಳ್ತೀಯಲ್ಲ. ಮತ್ತೆ 10 ಲಕ್ಷ ಮಡಗಿದ್ಯಲ್ಲ ಬ್ಯಾಂಕಲ್ಲಿ, ಅದನ್ನೇ ಕಟ್ಬಿಟ್ಟು ತಗ ತಕಡೆ ಬಿಡದ.
ಅಯ್ಯ, ನೀವು ಸರಿ ಬಿಡಿ. ಹಾಂ, ಅದು ದುಡ್ಡ ಅದೇ ಸಣ್ಣ ಪುಟ್ಟಕ್ಕೆ ಹಾಕ್ತಾರೆ, ಬೇಡವಾ ದುಡ್ಡು? ಅದನ್ನ ಹೆಂಗೋ ಬಡ್ಡಿ ದುಡ್ಡಲ್ಲಿ ಹೆಂಗೋ ಜೀವನ ಮಾಡ್ಕೊಂಡು ಹೋಗ್ಬೋದು, ಸುಮ್ ಕೂತ್ಕೊಳ್ಳಿ.
ಸುಮ್ಮನಿರ್ಲೆ, ಮತ್ತೆ ಯಾಕೆ ಮಾತಾಡಿ ನೀನು? ದುಡ್ಡು ಮಾತ್ರ ಬಿಚ್ಚಕ್ಕಾಯ್ಕಿಲ್ಲ, ಇನ್ನೆಲ್ಲ ಮಾತು ಮಾತಾಡಿದ್ರೆ.
ಅಯ್ಯೋ, ನೋಡೋದ ಸುಮ್ಕಿರಿ. ಮೊದಲು ಸೂರ್ಯಚಂದ್ರನ್ ಕೇಳದ ಆಮೇಲೆ ಹೆಂಗಾರು ಮಾಡೋಕ್ಕಾಯ್ತದೆ. ನಾವು ಯಾಕೆ ತಲೆಗೆಡ್ಸ್ಕೊಂಡು ಜಗಳಾಡ್ಬೇಕು? ಸುಮ್ ಕೂತ್ಕೊಳ್ಳಿ.
ಸರಿ ಆಯ್ತು, ಅದೇನು ನೋಡ್ತಾರೋ ಹೋಗ್ಬಿಟ್ಟು ಬತ್ತೀನೋ ಅಲ್ದಾಗ ಹೋಗಿ ಹಂಗೆ ಸಾಲದವ್ರನ್ನ ಕೇಳ್ಕೊಂಡು ಆದಷ್ಟು ವಸೂಲಿ ಮಾಡ್ಕೊಳ್ಳೋದ. ಅಣ್ಣಂಗೂ ಫೋನ್ ಮಾಡಿ ಹೇಳ್ತೀನಿ ನೋಡದ. ನನಗೂ ಒಂದು ಒಳ್ಳೇದಾಲಿ, ಒಂದು ಒಳ್ಳೆ ಮನೇಲಿ ಸೇರ್ಕೊಳ್ಳೋದು. ನಾವೇ ಮೈಸೂರಿಗೆ ಹೋಗಿ ಸೆಟ್ಲಾಗದಂತ ನನಗೂ ಆಸೆ ಇದೆ. ನೋಡದ, ಏನೋ ಆದಷ್ಟು ಪ್ರಯತ್ನ ಪಡೋದ. ಆದ್ರೆ ಅಲ್ಲಿ ಆಗದಿರ್ಲಿ, ಏನು ಮಾಡೋಕ್ಕಾಯ್ತದೆ?
ನೋಡಿ, ಆದ್ರ ಅಲ್ಲಿ ಹೋದ್ರೋಲಿ ಅಂತ ಮಾತ್ರ ಅನ್ಬೇಡಿ ನೀವು. ಆಗ್ನೇ ಬೇಕು ಅಷ್ಟೇ ನನಗೆ. ಆ ಮನೆ ನನಗೆ ಬೇಕೇ ಬೇಕು, ತಗೊಳ್ಳೇ ಬೇಕು ಮೈಸೂರಲ್ಲಿ ಮನೆಯ.
ಸರಿ ಬಿಡು, ಆಯಿತು, ತಗೊಳಕಾಯ್ತದೆ.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ನಮ್ಮ ಅವ್ವ ಎಷ್ಟರ ಮಟ್ಟಿಗೆ ಹೊಟ್ಟೆ ಉರಿ ಮಾಡೋಳು. ಎಲ್ಲ ನನ್ನ ಮಗಳು ಬದುಕಲಿ ಬಾಳ್ಲಿ, 10 ಲಕ್ಷ ಕೇಳ್ತಾಳೆ, ಕೊಡೋದ. ಅದನ್ನ ನಾವೇನು ಪುಕ್ಸಟೆ ಕೇಳಿದ್ವಾ? ಸಾಲ ಅಂತ ತಾನು ಕೇಳಿದ್ದು. ಕೊಟ್ಬಿಟ್ಟಿದ್ರೆ ತಿನ್ಕೊ ಹೋಯ್ತಿದ್ವಾ? ಯಾವ ಬುದ್ಧಿ ಕಲ್ತಾರ ನೋಡಿ ಮತ್ತೆ. ಅಯ್ಯಪ್ಪ, ಎಂಥ ಕುತ್ತರ್ಕಿರು ಗೊತ್ತಾ? ನಮ್ಮವ್ವ ಹಿಂಗೆ ಕರ್ಬುಲ್ ಬುದ್ಧಿ ಕಲ್ತಾಳೆ ಅಂತ ಅನ್ಕೊಂಡಿತಿಲ್ಲ ನಾನು. ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ. ಮಗಳು ಬದುಕಲಿ ಬಾಳ್ಲಿ, ಹೆಂಗೋ ಮನೆಗಿನ ತಕೊಳ್ಳಿ ಅಂತ ಖುಷಿ ಪಡ್ದನೆ ಬಿಟ್ಟು ಸಂಕಟ ಪಡ್ ಸಾಯ್ತಾಳೆ ತಗೆ. ಏನಾರು ಮಾಡ್ಕೊಳ್ಳ ಹಾಕಿ, ಯಾಕೆ ಸುಮ್ಮನೆ ಮಾತಾಡಬೇಕು? ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.